ಮಾತಿನಿಂದ ಮನೆಯನ್ನ ಕಟ್ಟಲಿಕ್ಕಾಗಲ್ಲ, ಕಾರ್ಯಕರ್ತರುಗಳು ಮಾಡಬೇಕು. ಅದು ಏನು ಕೆಲಸ ಅಂದ್ರೆ, ಬರ್ತಕ್ಕಂಥ 26ನೇ ತಾರೀಕು ನಡೀತಕ್ಕಂಥ ಈ ದೇಶದ ಚುನಾವಣೆಗೆ ನಾವೆಲ್ಲ ಸದೃಢರಾಗಿ ಈ ದೇಶವನ್ನು ಮುನ್ನಡೆಸ್ತಕ್ಕಂಥ, ಈ ದೇಶಕ್ಕೆ ಭದ್ರತೆಯನ್ನು ಕೊಟ್ಟಂತ, ಈ ದೇಶದಲ್ಲಿ ರೈತರ ನೆಟ್ಟುಸಿನ ಜೀವನ ಮಾಡ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಬೆಂಬಲಿಸಲಿಕ್ಕೆ ನಮ್ಮ ಅಭ್ಯರ್ಥಿ, Hassan ಜಿಲ್ಲೆಯ ನಮ್ಮ ಅಭ್ಯರ್ಥಿ ಗುರುತು ತಲೆ ಹೊತ್ತ ಮಹಿಳೆಯ ಗುರುತು, ಈ ಒಂದು ಗುರುತಿಗೆ ಮತ ಕೊಡುವುದರ ಮುಖಾಂತರ ಈ ದೇಶವನ್ನ ಮತ್ತೆ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದಕ್ಕೆ ತಾವು ಸಹಕರಿಸಬೇಕು ಅಂತಕ್ಕಂಥದ್ದು ನಾನು ತಮ್ಮಲ್ಲಿ ಕಳೆದು ಹತ್ತು ಹಲವಾರು ಸಮಸ್ಯೆಗಳಿರುತ್ತೆ. ಆದರೆ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಹೊಂದಾಣಿಕೆಯನ್ನಾಗಿದೆ. ರಾಷ್ಟ್ರ ಮಟ್ಟದಲ್ಲಿ ಹೊಂದಾಣಿಕೆಯನ್ನಾಗಿ ಈ ದೇಶಕ್ಕೆ ಸುಭದ್ರ ಸರ್ಕಾರವನ್ನು ಕೊಡ್ತಕ್ಕಂತೆ ಒಬ್ಬೇ ಒಬ್ಬ ವ್ಯಕ್ತಿ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದು. ಹಿರಿಯರಾದಂಥ ದೇವೇಗೌಡರು ಇವತ್ತು ಹೇಳಿದ್ದಾರೆ ಅಂದ್ರೆ ಬಹುಶಃ ನಮ್ಮಲ್ಲಿ ಕಚ್ಚಾಟಗಳು ಬೇಡ. ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೀನಿ. ನಾವು ಲಿಂಗೇಶಣ್ಣವರೆಲ್ಲ ಒಟ್ಟೊಟ್ಟಿಗೆ ಚುನಾವಣೆಯನ್ನು ಮಾಡ್ತಕ್ಕಂಥದ್ದು, ಎದುರಾಳಿಯಾಗಿ ಚುನಾವಣೆ ಮಾಡಿರ್ತಕ್ಕಂಥದ್ದು ಅನಿವಾರ್ಯ ಕಾರಣಗಳಿಂದ ಇವತ್ತು ಈ ದೇಶಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಭಾವಿಸಿದಂಗೆ ಸ್ಥಳೀಯವಾಗಿ ಹೊಂದಾಣಿಕೆ ಅಂತಕ್ಕಂಥದ್ದು ಮುಖ್ಯ. ಮೇಲ್ಮಟ್ಟದ ಮೇಲ ಪದರ ಒಳ್ಳೇದಲ್ಲ, ಯಾವತ್ತೂ ಸಹ ಕೆಳ ಪದರಗಳಿರಬೇಕು. ಆ ಕೆಳ ಪದರದಲ್ಲಿ ಹೊಂದಾಣಿಕೆ ಮುಂದೆ ಇದ್ದೀವಿ. ನಾವು ಪ್ರಾಮಾಣಿಕವಾಗಿ ಕೆಲಸವನ್ನು ಬೂತ್ ಮಟ್ಟದಲ್ಲಿ ಮಾಡಿದ್ರೆ ಬೇಲೂರು ವಿಧಾನಸಭಾ ಕ್ಷೇತ್ರದಿಂದ 50,000 ಮತಗಳನ್ನ ಕೊಡ್ತಕ್ಕಂಥ ಕೆಲಸ ನಮ್ಮದಾಗಿರ್ಬೇಕು. ಅದರಲ್ಲಿ ಮೊದಲನೇ ಪಾತ್ರ ನಮ್ಮ ಬೇಲೂರಿನಿಂದ ಆಗ್ಬೇಕು ಅಂತಕ್ಕಂಥದ್ದನ್ನ ನಾನು ಮನವಿಯನ್ನ ಮಾಡ್ತಾ, ಇವತ್ತು ಬಂಧುಗಳೇ ಗೊತ್ತಿರಲಿ, ಇವತ್ತು ಸನ್ಮಾನ್ಯ ನಮ್ಮ ರೈತ ನಾಯಕರು ಸನ್ಮಾನ್ಯ ಯಡಿಯೂರಪ್ಪನವರು 28ಕ್ಕೆ 28 ಕ್ಷೇತ್ರವನ್ನು ಗೆಲ್ಲಬೇಕು. ಜೆಡಿಎಸ್ ಅವರಿಗೆ ಕೇವಲ 3 ಕ್ಷೇತ್ರವನ್ನು ಕೊಟ್ಟಿರ್ತಕ್ಕಂಥದ್ದು, Hassan, ಮಂಡ್ಯ ಮತ್ತೆ ಕೋಲಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನ 25 ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳಿದ್ದಾರೆ. 10ರಿಂದ 15 ವಿಧಾನ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಅವರ ಮಹತ್ವ ಇದೆ, ಅವರ ಶಕ್ತಿ ಇದೆ. ಅದನ್ನು ನಾವು Hassan ಅವರಿಗೆ ಕೊಟ್ಟಿರ್ತಕ್ಕಂಥ 3 ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನು ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ನಮ್ಮ ರೈತರ ನಾಯಕರು ಸಂದೇಶವನ್ನು ಕೊಟ್ಟಿದ್ದಾರೆ. ಸನ್ಮಾನ್ಯ ಬಂಧುಗಳೇ, ಇವತ್ತು ರಾಜ್ಯದ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜಯಣ್ಣನವರು, ನಮ್ಮೆಲ್ಲರ ನಾಯಕರು, ಇದೇ ಬಸವ ಕೆಂಪೇಗೌಡ ಸರ್ಕಲ್ ನಾಯಕರು, ರೈತ ನಾಯಕರು, ರೈತರಿಗೋಸ್ಕರ ನಿನ್ನೆ ತುರ್ತು ಸಭೆಯನ್ನ ಕರೆದು ಒಂದು ಸಂದೇಶವನ್ನು ಕೊಟ್ಟರು. ನಮ್ಮ ಎಲ್ಲ ನಾಯಕರುಗಳಿಗೆ ತಮಗೆ ಗೊತ್ತಿರಲಿ, ಮೊದಲನೇ ಜಯ Hassan ವಿಧಾನಸಭೆ ಲೋಕಸಭಾ ಕ್ಷೇತ್ರದಿಂದ ಬರಬೇಕು, ತಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಅಪೇಕ್ಷೆ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು, ಮಂಡಲದ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ನಾವು ಸನ್ಮಾನ್ಯ ಪ್ರಜ್ವಲ್ ಅವರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಿಂದೆ ಏನೇನೋ ಹಲವಾರು ಘಟನೆಗಳಾಗಿರ್ಬೋದು. ಇವತ್ತು ಮುಂದಿನ ಮತ್ತೆ ನಮ್ಮ NDA ಸರ್ಕಾರ ಬರುತ್ತೆ. ಇವತ್ತು 224 ಕ್ಷೇತ್ರದಲ್ಲಿ ಬೇಲೂರು.